Omshanti. ಮುರುಳಿ ದಿನಾಂಕ 4/7/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬಂಧನ ಮುಕ್ತರಾಗಿ ಸೇವೆಯಲ್ಲಿ ತತ್ಪರಾಗಿರಿ. ಏಕೆಂದರೆ ಈ ಸೇವೆಯಲ್ಲಿ ಬಹಳಷ್ಟು ಶ್ರೇಷ್ಠ ಸಂಪಾದನೆ ಅಡಗಿದೆ. ಈ ಸೇವೆಯ ಮೂಲಕ 21 ಜನ್ಮಕ್ಕೋಸ್ಕರ ನೀವು ವೈಕುಂಠಕ್ಕೆ ಮಾಲೀಕರಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಪ್ರತಿಯೊಬ್ಬ ಮಕ್ಕಳು ಯಾವೊಂದು ಅಭ್ಯಾಸವನ್ನು ಮಾಡಿಕೊಳ್ಳಬೇಕು? ಉತ್ತರ: ಮುರುಳಿಯ ಪಾಯಿಂಟ್ನ ಬಗ್ಗೆ ತಿಳಿಸುವಂತಹ ಅಭ್ಯಾಸವನ್ನು ಪ್ರತಿಯೊಬ್ಬರೂ ಮಾಡಿಕೊಳ್ಳಬೇಕು. ಒಂದು ವೇಳೆ ಬ್ರಾಹ್ಮಣಿಯರು ಬೇರೆ ಯಾವುದಾದರೂ ಸ್ಥಾನಕ್ಕೆ ಹೋದರೆ, ಅಂದರೆ ಟೀಚರ್ಸ್ ಬೇರೆ ಸೆಂಟರ್ಗೆ ಹೋದರೆ, ನೀವು ಪರಸ್ಪರ ಸೇರಿ ಕ್ಲಾಸನ್ನು ನಡೆಸಬೇಕು. ಒಂದು ವೇಳೆ ಮುರುಳಿಯನ್ನು ನುಡಿಸುವುದನ್ನು ನೀವು ಕಲಿಯದೇ ಇದ್ದರೆ ನೀವು ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಲು ಹೇಗೆ ಸಾಧ್ಯ ಆಗುತ್ತದೆ? ಬ್ರಾಹ್ಮಣಿಯರು ಇರದೇ ಇದ್ದರೆ ನೀವು ಗೊಂದಲಕ್ಕೊಳಗಾಗಬಾರದು. ಈ ಶಿಕ್ಷಣ ಬಹಳಷ್ಟು ಸಹಜ ಆಗಿದೆ. ನೀವು ಕ್ಲಾಸನ್ನು ನಡೆಸುತ್ತಿರಬೇಕು. ಈಗ ಮುರುಳಿಯನ್ನು ನುಡಿಸುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಇಂದಿನ ಗೀತೆಯಾಗಿದೆ, ಮುಖವನ್ನು ನೋಡಿಕೋ ಪ್ರಾಣಿ. Omshanti. ಮಕ್ಕಳಾದ ನೀವು ಯಾವಾಗ ತಂದೆಯ ಮೂಲಕ ಜ್ಞಾನದ ಮಾತನ್ನು ಕೇಳುತ್ತೀರೋ ಆಗ ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ಕುಳಿತುಕೊಳ್ಳಬೇಕು. ಮತ್ತು ಪರಂಪಿತಾ ಪರಮಾತ್ಮ ತಂದೆ ಇಲ್ಲಿ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವ ನಿಶ್ಚಯ ನಿಮಗೆ ಇರಬೇಕು. ಇಲ್ಲಿ ಒಬ್ಬ ಪರಮಾತ್ಮ ತಂದೆ ನಮಗೆ ಆದೇಶವನ್ನು ನೀಡುತ್ತಾರೆ ಅಥವಾ ಒಬ್ಬ ತಂದೆ ಇಲ್ಲಿ ನಮಗೆ ಮತವನ್ನು ನೀಡುತ್ತಾರೆ. ಪರಮಾತ್ಮ ತಂದೆಯ ಮತಕ್ಕೆ ಶ್ರೀಮತ ಎಂದು ಕರೆಯಲಾಗುತ್ತದೆ. ಶ್ರೀ ಅಂದರೆ ಸರ್ವಶ್ರೇಷ್ಠ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಆ ಬೇಹದ್ದಿನ ತಂದೆಗೆ ಸರ್ವಶ್ರೇಷ್ಠ ಭಗವಂತ ಎಂದು ಕರೆಯಲಾಗುತ್ತದೆ. ಜಗತ್ತಿನಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಅವರು ಪರಮಾತ್ಮ ತಂದೆಯ ಬಗ್ಗೆ ಅಷ್ಟೊಂದು ಪ್ರೀತಿಯಿಂದ ಅರ್ಥ ಮಾಡಿಕೊಳ್ಳುವುದಿಲ್ಲ. ಬಲೆ ಶಿವನ ಭಕ್ತಿಯನ್ನು ಮಾಡುತ್ತಾರೆ, ಪರಮಾತ್ಮ ತಂದೆಯನ್ನು ಬಹಳಷ್ಟು ಪ್ರೀತಿಯಿಂದ ನೆನಪು ಮಾಡುತ್ತಾರೆ. ಆದರೆ ಎಲ್ಲರಲ್ಲೂ ಪರಮಾತ್ಮ ಇದ್ದಾರೆ ಎಂದು ಮನುಷ್ಯರು ಹೇಳಿಬಿಟ್ಟಿದ್ದಾರೆ. ಅಂದ ಮೇಲೆ ಅವರು ಯಾರ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಲು ಸಾಧ್ಯ? ಆದ್ದರಿಂದ ಎಲ್ಲರ ಬುದ್ಧಿ ಪರಮಾತ್ಮ ತಂದೆಯ ಜೊತೆಗೆ ವಿಪರೀತ ಬುದ್ಧಿಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಯಾವಾಗ ದುಃಖ ಜಾಸ್ತಿ ಆಗುತ್ತದೆಯೋ ಅಥವಾ ರೋಗ ಮುಂತಾದದ್ದು ಬರುತ್ತದೆಯೋ ಆಗ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇದೆ ಎಂದು ತೋರಿಸುತ್ತಾರೆ. ಎಲ್ಲರೂ ಪರಮಾತ್ಮ ತಂದೆಗೆ ಹೇಳುತ್ತಾರೆ, ಭಗವಂತ ನಮ್ಮ ರಕ್ಷಣೆಯನ್ನು ಮಾಡಿ ಎಂದು.
ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಭಗವದ್ಗೀತೆ ಅಂದರೆ ಭಗವಂತ ತಂದೆಯ ಬಾಯಿಂದ ನುಡಿಸಲ್ಪಟ್ಟಂತಹ ಶ್ರೀಮತ ಆಗಿದೆ. ಭಗವಂತ ತಂದೆಯ ಬಾಯಿಂದ ಬಂದಂತಹ ಮತವೇ ಶ್ರೀಮತ ಆಗಿದೆ. ಭಗವದ್ಗೀತೆಯಲ್ಲಿ ಅಂತಹ ಶ್ರೀಮತ ಇದೆ. ಬೇರೆ ಯಾವ ಶಾಸ್ತ್ರದಲ್ಲೂ ಭಗವಂತ ತಂದೆ ರಾಜಯೋಗವನ್ನು ಕಲಿಸಿದರು ಎಂದು ಹೇಳುವುದಿಲ್ಲ, ಅಥವಾ ಭಗವಂತ ತಂದೆ ಶ್ರೀಮತವನ್ನು ನೀಡಿದ್ದಾರೆ ಅನ್ನುವ ಶಬ್ದ ಬೇರೆ ಯಾವ ಶಾಸ್ತ್ರದಲ್ಲೂ ಇಲ್ಲ. ಕೇವಲ ಒಂದೇ ಒಂದು ಭಗವದ್ಗೀತೆಯನ್ನು ಭಗವಂತ ತಂದೆ ನುಡಿಸಿದ್ದಾರೆ. ಭಗವಂತ ಎಂದು ಹೇಳಿದ ತಕ್ಷಣ ಒಂದನೆಯದಾಗಿ ನಿರಾಕಾರ ತಂದೆಯ ಕಡೆ ದೃಷ್ಟಿ ಹೋಗುತ್ತದೆ. ಭಗವಂತ ಎಂದು ಕರೆದ ತಕ್ಷಣ ಎಲ್ಲರೂ ಬೆರಳನ್ನು ಮೇಲೆ ಮಾಡಿ ಮೇಲೆ ಸೂಚನೆಯನ್ನು ನೀಡುತ್ತಾರೆ. ಅಂದರೆ ಪರಮಾತ್ಮ ಮೇಲಿದ್ದಾರೆ ಎಂದು ಸೂಚನೆಯನ್ನು ನೀಡುತ್ತಾರೆ. ಶ್ರೀಕೃಷ್ಣ ಮೇಲಿದ್ದಾರೆ ಎಂದು ಯಾರೂ ಎಂದೂ ಹೇಳುವುದಿಲ್ಲ, ಏಕೆಂದರೆ ಶ್ರೀಕೃಷ್ಣ ಶರೀರಧಾರಿಯಾಗಿದ್ದಾರೆ. ಈಗ ನಿಮಗೆ ಪರಮಾತ್ಮ ತಂದೆಯ ಜೊತೆಗೆ ನಮಗೆ ಏನು ಸಂಬಂಧ ಇದೆ ಅನ್ನುವುದು ಗೊತ್ತಾಗಿದೆ. ಆದ್ದರಿಂದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿ. ಆತ್ಮ ತನ್ನ ತಂದೆಯಾದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಈಗ ಆ ಭಗವಂತ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆ ಮಕ್ಕಳಿಗೆ ಬಹಳಷ್ಟು ಏರಬೇಕು ಮತ್ತು ಆ ನಶೆ ಸ್ಥಿರವಾಗಿ ಏರಬೇಕು. ಬ್ರಾಹ್ಮಣಿಯರು ಸಮ್ಮುಖದಲ್ಲಿ ಇದ್ದಾಗ ಮಾತ್ರ ಭಗವಂತ ತಂದೆ ಓದಿಸುತ್ತಿದ್ದಾರೆ ಎಂದು ನಶೆ ಏರುವುದು. ಬ್ರಾಹ್ಮಣಿಯರು ಇರದೇ ಇದ್ದರೆ ನಶೆ ಮಾಯ ಆಗಿಬಿಡುವುದು ಆಗಬಾರದು. ಬ್ರಾಹ್ಮಣಿಯರು ಇರದೇ ಇದ್ದರೆ ನಾವು ಪರಸ್ಪರ ಕ್ಲಾಸನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ ಎಂದು ತಿಳಿದುಕೊಳ್ಳಬೇಡಿ. ಬ್ರಾಹ್ಮಣಿಯರು ಇರದೇ ಇದ್ದರೆ ನಾವು ಕ್ಲಾಸಿಗೆ ಬರುವುದಿಲ್ಲ ಎಂದು ಹೇಳಬೇಡಿ. ಕೆಲವೊಂದು ಸೆಂಟರ್ನ ಬಗ್ಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಕೆಲವೊಮ್ಮೆ 5 ತಿಂಗಳು ಅಥವಾ 6 ತಿಂಗಳಿಗೋಸ್ಕರ ಬ್ರಾಹ್ಮಣಿಯರು ಅಂದರೆ ಟೀಚರ್ಸ್ ಆ ಸೆಂಟರ್ನಿಂದ ಬೇರೆ ಸೇವಾಸ್ಥಾನಕ್ಕೆ ಹೋಗುತ್ತಾರೆ. ಆಗ ನೀವು ಪರಸ್ಪರ ಸೇರಿ ಸೆಂಟರ್ ಅನ್ನು ಸಂಪಾಲನೆ ಮಾಡುತ್ತೀರಾ. ಏಕೆಂದರೆ ಈ ಶಿಕ್ಷಣ ಅಂತೂ ಬಹಳಷ್ಟು ಸಹಜ ಆಗಿದೆ. ಕೆಲವರು ಬ್ರಾಹ್ಮಣಿಯರು ಸೆಂಟರ್ನಲ್ಲಿ ಇರದೇ ಇದ್ದರೆ ಕುಂಟರಾಗಿ ಬಿಡುತ್ತಾರೆ, ಕುರುಡರಾಗಿ ಬಿಡುತ್ತಾರೆ. ಬ್ರಾಹ್ಮಣಿಯರು ಸೆಂಟರ್ನಿಂದ ಹೋದ ತಕ್ಷಣ ಸೆಂಟರ್ಗೆ ಹೋಗುವುದನ್ನೇ ಬಿಟ್ಟು ಬಿಡುತ್ತಾರೆ. ಟೀಚರ್ಸ್ ಇಲ್ಲ ಅಂದರೆ ಅನೇಕರು ಕ್ಲಾಸಿಗೆ ಹೋಗುವುದನ್ನೇ ಬಿಟ್ಟು ಬಿಡುತ್ತಾರೆ. ಅರೆ, ಇಲ್ಲಿ ನೀವು ಬಹಳಷ್ಟು ಜನ ಕುಳಿತುಕೊಂಡಿದ್ದೀರಾ, ಇಷ್ಟೆಲ್ಲಾ ಜನ ಸೇರಿ ಕ್ಲಾಸನ್ನು ನಡೆಸಿಕೊಂಡು ಹೋಗಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ಲೌಕಿಕ ಜಗತ್ತಿನಲ್ಲಿ ಗುರುಗಳು ಆಶ್ರಮವನ್ನು ಬಿಟ್ಟು ಬೇರೆ ಯಾವುದಾದರೂ ಸ್ಥಾನಕ್ಕೆ ಹೋದಾಗ ಆ ಗುರುಗಳ ಶಿಷ್ಯರು ಆ ಆಶ್ರಮದ ಸಂಪಾಲನೆಯನ್ನು ಮಾಡುತ್ತಾರೆ ತಾನೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಸೇವೆಯನ್ನು ಮಾಡಬೇಕು.
ಸ್ಟೂಡೆಂಟ್ಗಳಂತೂ ನಂಬರ್ ವಾರ್ ಆಗಿರುತ್ತಾರೆ. ವಿದ್ಯಾರ್ಥಿಗಳಲ್ಲಿ ಎಲ್ಲರೂ ನಂಬರ್ ವಾರ್ ಆಗಿದ್ದೀರಾ. ಬಾಪ್ತಾದರವರಿಗೆ ಗೊತ್ತಿದೆ ಯಾವ ಸ್ಥಾನಕ್ಕೆ ಫಸ್ಟ್ ಕ್ಲಾಸ್ ಆದಂತಹ ಮಕ್ಕಳನ್ನು ಕಳಿಸಬೇಕು ಎಂದು. ಮಕ್ಕಳು ಇಷ್ಟೊಂದು ವರ್ಷದಿಂದ ಜ್ಞಾನದ ಶಿಕ್ಷಣವನ್ನು ಕಲಿತಿದ್ದಾರೆ. ಅಂದ ಮೇಲೆ ಅವರ ಬುದ್ಧಿಯಲ್ಲಿ ಸ್ವಲ್ಪ ಜ್ಞಾನ ಧಾರಣೆ ಆಗಿದೆ. ಅಂದ ಮೇಲೆ ಮಕ್ಕಳಾದ ನೀವು ಪರಸ್ಪರ ಸೇರಿ ಸೆಂಟರ್ ಅನ್ನು ನಡೆಸಬೇಕು. ಮುರುಳಿಯಂತೂ ನಿಮಗೆ ಸಿಗುತ್ತದೆ ತಾನೆ. ಜ್ಞಾನದ ಪಾಯಿಂಟ್ಸ್ನ ಆಧಾರದಿಂದ ನೀವು ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸುತ್ತೀರಾ. ಪಾಯಿಂಟ್ಸ್ನ ಆಧಾರದಿಂದ ನೀವೀಗ ಎಲ್ಲಾ ಜ್ಞಾನದ ಮಾತನ್ನೂ ತಿಳಿಸುತ್ತೀರಾ. ಜ್ಞಾನವನ್ನು ಕೇಳುವಂತಹ ಅಭ್ಯಾಸ ಆಗಿಬಿಟ್ಟರೆ ನಂತರ ಅನ್ಯರಿಗೆ ಜ್ಞಾನವನ್ನು ಹೇಳುವಂತಹ ಅಭ್ಯಾಸ ಆಗುತ್ತದೆ. ಜ್ಞಾನದ ಪಾಯಿಂಟ್ಸ್ ನೆನಪಿನಲ್ಲಿ ಇದ್ದರೆ ಜ್ಞಾನ ಧಾರಣೆ ಕೂಡ ಆಗುತ್ತದೆ. ಸೆಂಟರ್ನಲ್ಲಿ ಇಂತಹ ಯಾರಾದರೂ ಒಬ್ಬರು ಇರಬೇಕು. ಅವರು ಹೇಳಬೇಕು, ಒಳ್ಳೆಯದು, ಬ್ರಾಹ್ಮಣಿಯರು ಸೇವೆಗೋಸ್ಕರ ಬೇರೆ ಸ್ಥಾನಕ್ಕೆ ಹೋದರೆ ನಾವು ಸೆಂಟರ್ ಅನ್ನು ಸಂಭಾಲನೆ ಮಾಡುತ್ತೇವೆ ಎಂದು ಅವರು ಹೇಳಬೇಕು. ಪರಮಾತ್ಮ ತಂದೆ ಬ್ರಾಹ್ಮಣಿಯರನ್ನು ಕೆಲವೊಮ್ಮೆ ಬಹಳ ಒಳ್ಳೆಯ ಸೆಂಟರ್ಗೆ ಕಳಿಸುತ್ತಾರೆ. ಪರಮಾತ್ಮ ತಂದೆ ಟೀಚರನ್ನು ಬೇರೆ ಯಾವುದಾದರೂ ಒಳ್ಳೆಯ ಸೆಂಟರ್ಗೆ ಸೇವೆಗೋಸ್ಕರ ಕಳಿಸುತ್ತಾರೆ. ಬ್ರಾಹ್ಮಣಿಯರು ಇಲ್ಲ ಅಂದ ತಕ್ಷಣ ನೀವು ಗೊಂದಲಕ್ಕೊಳಗಾಗಬಾರದು. ನೀವು ಟೀಚರ್ನ ಸಮಾನ ಆಗದಿದ್ದರೆ, ಬ್ರಾಹ್ಮಣಿಯರ ಸಮಾನ ಆಗದೇ ಇದ್ದರೆ ಅನ್ಯರನ್ನು ನೀವು ನಿಮ್ಮ ಸಮಾನ ಮಾಡಿಕೊಳ್ಳಲು ಹೇಗೆ ಸಾಧ್ಯ? ನೀವು ಬ್ರಾಹ್ಮಣಿಯರ ಸಮಾನ ಆಗದೇ ಇದ್ದರೆ ಪ್ರಜೆಗಳನ್ನು ಹೇಗೆ ತಯಾರು ಮಾಡಿಕೊಳ್ಳಲು ಸಾಧ್ಯ? ಮುರುಳಿಯಂತೂ ಎಲ್ಲರಿಗೂ ಸಿಗುತ್ತದೆ. ನಾನು ಕೂಡ ಪೀಠದ ಮೇಲೆ ಕುಳಿತು ಜ್ಞಾನವನ್ನು ತಿಳಿಸಬೇಕು ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು. ಜ್ಞಾನವನ್ನು ತಿಳಿಸುವಂತಹ ಅಭ್ಯಾಸ ಆಗಿಬಿಟ್ಟರೆ ನೀವು ಸೇವಾದಾರಿಗಳಾಗುತ್ತೀರಾ. ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ನೀವು ಸೇವಾದಾರಿ ಮಕ್ಕಳಾಗಿದ್ದೀರಾ ತಾನೆ? ಅಂದ ಮೇಲೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ನೀವೇಕೆ ಬರುವುದಿಲ್ಲ? ಆಫೀಸ್ನಿಂದ ರಜೆಯನ್ನು ತೆಗೆದುಕೊಂಡು ಸೇವೆಗೋಸ್ಕರ ತೊಡಗಿ ಬಿಡಬೇಕು. ಆಫೀಸ್ನಲ್ಲಿ ರಜೆಯನ್ನು ತೆಗೆದುಕೊಂಡು ಸೇವೆಯನ್ನು ಮಾಡಲು ಹೋಗಬೇಕು. ಯಾವ ಸ್ಥಾನದಿಂದ ಸೇವೆಯನ್ನು ಮಾಡಲು ಬನ್ನಿ ಎಂದು ಕರೆ ಬರುತ್ತದೆಯೋ ರಜೆಯನ್ನು ತೆಗೆದುಕೊಂಡು ಹೋಗಿ ಆ ಸ್ಥಾನದಲ್ಲಿ ಸೇವೆಯನ್ನು ಮಾಡಬೇಕು. ಯಾವುದಾದರೂ ಸೆಂಟರ್ನಿಂದ ಸೇವೆಯನ್ನು ಮಾಡಲು ಬನ್ನಿ ಎಂದು ಕರೆದರೆ ನೀವು ರಜೆಯನ್ನು ತೆಗೆದುಕೊಂಡು ಹೋಗಿ ಆ ಸೆಂಟರ್ನಲ್ಲಿ ಸೇವೆಯನ್ನು ಮಾಡಿ ಬರಬೇಕು. ಯಾರು ಬಂಧನ ಮುಕ್ತ ಮಕ್ಕಳಾಗಿದ್ದಾರೋ ಅವರು ಈ ರೀತಿ ಸೇವೆಯನ್ನು ಮಾಡಲು ಸಾಧ್ಯ. ಲೌಕಿಕ ಜಗತ್ತಿನ ಆ ಗೌರ್ಮೆಂಟ್ಗಿಂತ ಈ ಗೌರ್ಮೆಂಟ್ನಲ್ಲಿ ಬಹಳಷ್ಟು ಶ್ರೇಷ್ಠ ಸಂಪಾದನೆ ಆಗುತ್ತದೆ. ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಆ ಶಿಕ್ಷಣದ ಮೂಲಕ ನೀವು 21 ಜನ್ಮಕ್ಕೋಸ್ಕರ ವೈಕುಂಠಕ್ಕೆ ಮಾಲೀಕರಾಗುತ್ತೀರಾ. ಅಂದ ಮೇಲೆ ಇಲ್ಲಿ ನಿಮಗೆ ಎಷ್ಟೊಂದು ಜಾಸ್ತಿ ಸಂಪಾದನೆ ಆಗುತ್ತಿದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಲೌಕಿಕ ಜಗತ್ತಿನ ಸಂಪಾದನೆಯಿಂದ ನಿಮಗೆ ಯಾವ ಪ್ರಾಪ್ತಿ ಸಿಗುತ್ತದೆ? ಲೌಕಿಕ ಜಗತ್ತಿನ ಸಂಪಾದನೆಯ ಮೂಲಕ ಅಲ್ಪ ಕಾಲದ ಸುಖ ಸಿಗುತ್ತದೆ. ಇಲ್ಲಿ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಯಾರಿಗೆ ನಾನು ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಅನ್ನುವ ಪಕ್ಕಾ ನಿಶ್ಚಯ ಇದೆಯೋ ಅವರು ನಾವು ಇದೇ ಸೇವೆಯಲ್ಲಿ ತೊಡಗುತ್ತೇವೆ ಎಂದು ಹೇಳುತ್ತಾರೆ. ಆದರೆ ಸಂಪೂರ್ಣ ನಶೆ ಕೂಡ ಇರಬೇಕು. ನಾನು ಯಾರಿಗಾದರೂ ಜ್ಞಾನವನ್ನು ತಿಳಿಸಲು ನನಗೆ ಸಾಧ್ಯ ಆಗುತ್ತಿದೆಯಾ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಹಾಗೆ ನೋಡಿದರೆ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಕಲಿಯುಗದ ಅಂತ್ಯದಲ್ಲಿ ಇಷ್ಟೆಲ್ಲಾ ಕೋಟ್ಯಾಂತರ ಜನ ಮನುಷ್ಯರಿದ್ದಾರೆ. ಸತ್ಯುಗದಲ್ಲಿ ಅವಶ್ಯವಾಗಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಸತ್ಯುಗವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಅವಶ್ಯವಾಗಿ ಸಂಗಮ ಯುಗದಲ್ಲೇ ಬರುತ್ತಾರೆ. ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಮಹಾಭಾರತ ಯುದ್ಧ ಕೂಡ ಪ್ರಸಿದ್ಧ ಆಗಿದೆ. ಭಗವಂತ ತಂದೆ ಬಂದು ಸತ್ಯುಗಕ್ಕೋಸ್ಕರ ರಾಜಯೋಗವನ್ನು ಕಲಿಸಿ ನಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತಿದ್ದಾರೆ ಎಂದು ಈಗ ನಿಮಗೆ ಅನುಭವ ಆಗುತ್ತಿದೆ. ಪರಮಾತ್ಮ ತಂದೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಯೋಗ ಅನ್ನುವ ಶಬ್ದದ ಅರ್ಥದ ಬಗ್ಗೆ ಒಬ್ಬ ಮನುಷ್ಯರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗ ಕೂಡ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಭಕ್ತಿ ಮಾರ್ಗ ನಡೆಯಲೇಬೇಕು. ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಜ್ಞಾನ, ಭಕ್ತಿ, ವೈರಾಗ್ಯ ಎಂದು ಕರೆಯಲಾಗುತ್ತದೆ. ವೈರಾಗ್ಯದಲ್ಲಿ ಎರಡು ಪ್ರಕಾರದ ವೈರಾಗ್ಯ ಇದೆ. ಒಂದನೇ ಪ್ರಕಾರದ ವೈರಾಗ್ಯ ಹದ್ದಿನ ವೈರಾಗ್ಯ ಆಗಿದೆ. ಎರಡನೇ ಪ್ರಕಾರದ ವೈರಾಗ್ಯ ಬೇಹದ್ದಿನ ವೈರಾಗ್ಯ ಆಗಿದೆ. ಈಗ ಮಕ್ಕಳಾದ ನೀವು ಸಂಪೂರ್ಣ ಹಳೆಯ ಜಗತ್ತನ್ನು ಮರೆಯುವಂತಹ ಪುರುಷಾರ್ಥವನ್ನು ಮಾಡುತ್ತೀರಾ. ಏಕೆಂದರೆ ಈಗ ನಿಮಗೆ ಗೊತ್ತಿದೆ, ನಾವೀಗ ಶಿವಾಲಯಕ್ಕೆ ಹೋಗುತ್ತಿದ್ದೇವೆ ಅಥವಾ ಪಾವನ ಜಗತ್ತಿಗೆ ಹೋಗುತ್ತಿದ್ದೇವೆ. ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು, ಅಂದರೆ ನೀವೆಲ್ಲರೂ ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೀರಾ. ಅಂದ ಮೇಲೆ ನಿಮ್ಮ ಮಧ್ಯದಲ್ಲಿ ಎಂದೂ ವಿಕಾರಿ ದೃಷ್ಟಿ ಇರಲು ಸಾಧ್ಯ ಇಲ್ಲ. ಈಗ ಯಾರ ಬಗ್ಗೆಯೂ ನಿಮಗೆ ವಿಕಾರಿ ದೃಷ್ಟಿ ಇರಲು ಸಾಧ್ಯ ಇಲ್ಲ. ಯಾರನ್ನು ನೋಡಿದಾಗಲೂ ನಿಮ್ಮ ದೃಷ್ಟಿ ಅಪವಿತ್ರ ಆಗಲು ಸಾಧ್ಯ ಇಲ್ಲ. ವರ್ತಮಾನ ಸಮಯದಲ್ಲಿ ಎಲ್ಲರ ದೃಷ್ಟಿ ವಿಕಾರಿ ದೃಷ್ಟಿಯಾಗಿ ಬಿಟ್ಟಿದೆ. ಏಕೆಂದರೆ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಈ ಜಗತ್ತಿನ ಹೆಸರೇ ನರಕ ಆಗಿದೆ. ಆದರೆ ಯಾರೂ ತಮ್ಮನ್ನು ತಾವು ನರಕದ ನಿವಾಸಿಗಳು ಎಂದು ತಿಳಿದುಕೊಂಡಿಲ್ಲ.
ಯಾರಿಗೂ ಸ್ವಯಂನ ಬಗ್ಗೆ ಗೊತ್ತಿಲ್ಲ. ಆದ್ದರಿಂದ ಸ್ವರ್ಗವೂ ಇಲ್ಲೇ ಇದೆ, ನರಕವೂ ಇಲ್ಲೇ ಇದೆ ಎಂದು ಹೇಳುತ್ತಾರೆ. ಯಾರ ಮನಸ್ಸಿನಲ್ಲಿ ಯಾವ ವಿಚಾರ ಬರುತ್ತದೆಯೋ ಅವರು ಆ ಮಾತಿನ ಬಗ್ಗೆ ಹೇಳುತ್ತಾರೆ. ಆದರೆ ಇದು ಸ್ವರ್ಗ ಅಂತೂ ಅಲ್ಲ. ಸ್ವರ್ಗದಲ್ಲಿ ರಾಜಧಾನಿ ಇತ್ತು, ಸ್ವರ್ಗದಲ್ಲಿ ಧರ್ಮ ಇತ್ತು, ಸ್ವರ್ಗದಲ್ಲಿ ಎಲ್ಲರೂ ಧಾರ್ಮಿಕ ವ್ಯಕ್ತಿಗಳಾಗಿದ್ದರು, ಸ್ವರ್ಗದಲ್ಲಿ ಎಲ್ಲರೂ ಸತ್ಯವನ್ನು ಹೇಳುವಂತಹ ಸತ್ಯವಂತರಾಗಿದ್ದರು. ಸ್ವರ್ಗದಲ್ಲಿ ಎಷ್ಟೊಂದು ಶಕ್ತಿ ಇತ್ತು. ಈಗ ನೀವು ಪುನಃ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಈಗ ನೀವು ಪುರುಷಾರ್ಥವನ್ನು ಮಾಡಿ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆಗೆ ಸ್ವರ್ಗದ ರಚಯಿತ ತಂದೆ ಎಂದು ಕರೆಯಲಾಗುತ್ತದೆ. ಸ್ವರ್ಗದ ರಚಯಿತ ಆದಂತಹ ಪರಮಾತ್ಮ ತಂದೆಗೆ ಶಿವ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ಆ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಈಗ ಮಕ್ಕಳಿಗೆ ಎಷ್ಟೊಂದು ನಶೆ ಇರಬೇಕು. ಈ ಜ್ಞಾನ ಸಂಪೂರ್ಣ ಸಹಜ ಆಗಿದೆ. ಈಗ ಮಕ್ಕಳಾದ ನೀವು ನಿಮ್ಮಲ್ಲಿ ಎಷ್ಟೆಲ್ಲಾ ಹಳೆಯ ಅಭ್ಯಾಸ ಇದೆಯೋ, ಅಂದರೆ ಕೆಟ್ಟ ಅಭ್ಯಾಸ ಇದೆಯೋ, ಅದನ್ನು ತ್ಯಾಗ ಮಾಡುತ್ತಾ ಹೋಗಬೇಕು. ಈರ್ಷೆಯ ಅಭ್ಯಾಸ ಕೂಡ ಬಹಳಷ್ಟು ನಷ್ಟವನ್ನು ಮಾಡುತ್ತದೆ. ಎಲ್ಲದಕ್ಕೂ ಆಧಾರ ಮುರುಳಿಯಾಗಿದೆ. ನೀವೀಗ ಯಾರಿಗೆ ಬೇಕಾದರೂ ಮುರುಳಿಯ ಬಗ್ಗೆ ತಿಳಿಸಬಹುದು. ಆದರೆ ಆಂತರ್ಯದಲ್ಲಿ ಈರ್ಷೆ ಇದ್ದರೆ ನೀವು ಬ್ರಾಹ್ಮಣಿಯರು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ನಿಮ್ಮ ಆಂತರ್ಯದಲ್ಲಿ ಈರ್ಷೆ ಇದ್ದರೆ ಯಾರು ಹೊಸಬರು ಬರುತ್ತಾರೋ ಅವರಿಗೆ ಆ ಈರ್ಷೆಯ ಬಗ್ಗೆ ಗೊತ್ತಿರುವುದಿಲ್ಲ. ಆದರೆ ಅವರು ನಿಮ್ಮಲ್ಲಿರುವ ಈರ್ಷೆಯ ಗುಣವನ್ನು ನೋಡಿ ನೆಕ್ಸ್ಟ್ ಡೇಯಿಂದ ಕ್ಲಾಸಿಗೆ ಬರುವುದೇ ಇಲ್ಲ. ಮಾರನೇ ದಿನ ಅವರು ಕ್ಲಾಸಿಗೆ ಬರುವುದೇ ಇಲ್ಲ. ಇಂತಹ ಅನೇಕ ಹಳೆಯ ಅಭ್ಯಾಸಗಳು ನಿಮ್ಮಲ್ಲಿ ಇದೆ. ಆ ಕಾರಣದಿಂದ ಡಿಸ್ಸರ್ವಿಸ್ ಕೂಡ ಆಗುತ್ತಿರುತ್ತದೆ. ಹಳೆಯ ಕೆಟ್ಟ ಅಭ್ಯಾಸದ ಕಾರಣ ಡಿಸ್ಸರ್ವಿಸ್ ಆಗುತ್ತದೆ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಕುಮಾರಿಯರಿಗೆ ಬೇರೆ ಯಾವ ಉದ್ಯೋಗ ವ್ಯವಹಾರವೂ ಇಲ್ಲ. ಅಂದ ಮೇಲೆ ಕುಮಾರಿಯರನ್ನು ಪರಮಾತ್ಮ ತಂದೆ ಕೇಳುತ್ತಾರೆ, ಲೌಕಿಕ ಜಗತ್ತಿನ ಆ ಶಿಕ್ಷಣವನ್ನು ಕಲಿಯುವುದು ಒಳ್ಳೆಯದು ಅಥವಾ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುವುದು ಒಳ್ಳೆಯದು? ಅಂದ ಮೇಲೆ ಮಕ್ಕಳು ಹೇಳುತ್ತಾರೆ, ಈ ಜ್ಞಾನದ ಶಿಕ್ಷಣ ಬಹಳ ಒಳ್ಳೆಯ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆಗೆ ಮಕ್ಕಳು ಹೇಳುತ್ತಾರೆ, ನಾವೀಗ ಆ ಲೌಕಿಕ ಶಿಕ್ಷಣವನ್ನು ಕಲಿಯುವುದಿಲ್ಲ. ಆ ಲೌಕಿಕ ಶಿಕ್ಷಣದ ಜೊತೆಗೆ ನಮ್ಮ ಮನಸ್ಸು ಜೋಡಣೆ ಆಗುತ್ತಿಲ್ಲ. ಅಂದರೆ ಲೌಕಿಕ ಶಿಕ್ಷಣದಲ್ಲಿ ನಮಗೆ ಆಸಕ್ತಿ ಇಲ್ಲ ಎಂದು ಮಕ್ಕಳು ಹೇಳುತ್ತಾರೆ.
ಲೌಕಿಕ ತಂದೆಯ ಬಳಿ ಜ್ಞಾನ ಇಲ್ಲ, ಅಂದರೆ ಲೌಕಿಕ ತಂದೆಗೆ ಜ್ಞಾನ ಗೊತ್ತಿಲ್ಲ. ನೀವು ಲೌಕಿಕ ಶಿಕ್ಷಣವನ್ನು ಕಲಿಯುವುದನ್ನು ಬಿಡುತ್ತೇನೆ ಎಂದು ಜ್ಞಾನ ಗೊತ್ತಿರದೇ ಇರುವಂತಹ ನಿಮ್ಮ ಲೌಕಿಕ ತಂದೆಗೆ ಹೇಳಿದರೆ ಅವರು ನಿಮಗೆ ಹೊಡೆಯುತ್ತಾರೆ. ಪುನಃ ಕೆಲವು ಮಕ್ಕಳು ತಂದೆ ಹೊಡೆದಾಗ ಬಹಳಷ್ಟು ದುರ್ಬಲರಾಗಿ ಬಿಡುತ್ತಾರೆ, ಶಕ್ತಿಹೀನರಾಗುತ್ತಾರೆ. ಅಂದ ಮೇಲೆ ನೀವೀಗ ನಿಮ್ಮ ತಂದೆಗೂ ಕೂಡ ತಿಳಿಸಬೇಕು, ಈ ಜ್ಞಾನದ ಶಿಕ್ಷಣದ ಮೂಲಕ ನಾನು ಮಹಾರಾಣಿ ಆಗುತ್ತೇನೆ. ಅಂದ ಮೇಲೆ ಆ ಲೌಕಿಕ ಶಿಕ್ಷಣದಿಂದ ನನಗೆ ಕೇವಲ ಒಂದು ಪೈಸೆಯ ನೌಕರಿ ಸಿಗುತ್ತದೆ. ಆ ಲೌಕಿಕ ಶಿಕ್ಷಣದ ಮೂಲಕ ಸಿಗುವಂತಹ ಒಂದು ಪೈಸೆಯ ನೌಕರಿಯನ್ನು ತೆಗೆದುಕೊಂಡು ನಾನು ಏನನ್ನು ಮಾಡಲಿ ಎಂದು ನಿಮ್ಮ ಲೌಕಿಕ ತಂದೆಗೆ ಹೇಳಬೇಕು. ಈ ಶಿಕ್ಷಣದ ಮೂಲಕ ಭವಿಷ್ಯದ 21 ಜನ್ಮಕ್ಕೋಸ್ಕರ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಈ ಶಿಕ್ಷಣ ಭವಿಷ್ಯದ 21 ಜನ್ಮಕ್ಕೋಸ್ಕರ ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತದೆ. ಪ್ರಜೆಗಳೂ ಕೂಡ ಸ್ವರ್ಗದ ನಿವಾಸಿಗಳಾಗುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ನರಕದ ನಿವಾಸಿಗಳಾಗಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದೀರಿ. ಈಗ ಪುನಃ ನೀವು ಎಷ್ಟೊಂದು ತಮೋ ಪ್ರಧಾನರಾಗಿದ್ದೀರಾ. ನೀವು ಏಣಿಯನ್ನು ಇಳಿಯುತ್ತಾ ಬಂದಿದ್ದೀರಾ. ಯಾವ ಭಾರತ ದೇಶಕ್ಕೆ ನಾವು ಚಿನ್ನದ ಪಕ್ಷಿ ಎಂದು ಕರೆಯುತ್ತಿದ್ದೆವೋ ಆ ಭಾರತ ದೇಶ ಈಗ ಕಲ್ಲಿನ ಸಮಾನ ಕೂಡ ಇಲ್ಲ, ಅಂದರೆ ಕಲ್ಲಿಗಿಂತ ಕನಿಷ್ಠ ಆಗಿದೆ. ಭಾರತ ದೇಶ 100ಕ್ಕೆ 100% ಶ್ರೀಮಂತ ದೇಶ ಆಗಿತ್ತು. ಈಗ 100ಕ್ಕೆ 100% ಕಂಗಾಲಾಗಿ ಬಿಟ್ಟಿದೆ. ಈಗ ನಿಮಗೆ ಗೊತ್ತಿದೆ, ನಾವೇ ವಿಶ್ವಕ್ಕೆ ಮಾಲೀಕರಾಗಿದ್ದೆವು, ಪಾರಸನಾಥ ಆಗಿದ್ದೆವು. ನಂತರ ಪುನಃ 84 ಜನ್ಮವನ್ನು ಪಡೆದುಕೊಳ್ಳುತ್ತಾ ಈಗ ಕಲ್ಲಿನ ನಾಥರಾಗಿದ್ದೇವೆ. ಅಂದ ಮೇಲೆ ಎಲ್ಲರೂ ಮನುಷ್ಯರೇ ಆಗಿದ್ದಾರೆ. ಮನುಷ್ಯರಿಗೆ ಪಾರಸನಾಥ ಎಂದು ಕರೆಯಲಾಗುತ್ತದೆ. ಅದೇ ಮನುಷ್ಯರಿಗೆ ನಂತರ ಕಲ್ಲಿನ ನಾಥ ಎಂದು ಕರೆಯಲಾಗುತ್ತದೆ. ನೀವೆಲ್ಲರೂ ಈ ದಿನ ಗೀತೆಯನ್ನು ಕೇಳಿದಿರಿ. ಆಂತರ್ಯದಲ್ಲಿ ನಿಮ್ಮ ಮನಸ್ಸಿನ ಮುಖವನ್ನು ನೋಡಿಕೊಳ್ಳಿ. ನಾನು ಲಕ್ಷ್ಮಿ ಅಥವಾ ನಾರಾಯಣನನ್ನು ವರಿಸಲು ಯೋಗ್ಯ ಆಗಿದ್ದೇನಾ? ನಾರದನ ಉದಾಹರಣೆ ಕೂಡ ಇದೆ ತಾನೆ. ದಿನ ಪ್ರತಿದಿನ ಕಳೆದಂತೆ ಜಗತ್ತಿನ ಜನ ಇನ್ನೂ ಕೆಳಗಡೆ ಬೀಳುತ್ತಾ ಹೋಗುತ್ತಾರೆ. ಎಲ್ಲರೂ ಕೆಳಗಡೆ ಬೀಳುತ್ತಾ ಬೀಳುತ್ತಾ ಎಲ್ಲರೂ ಕೆಸರಿನಲ್ಲಿ ಕುತ್ತಿಗೆಯವರೆಗೂ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅಂದರೆ ವಿಕಾರ ಅನ್ನುವ ಕೆಸರಿನಲ್ಲಿ ಕುತ್ತಿಗೆಯವರೆಗೂ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಈಗ ಬ್ರಾಹ್ಮಣರಾದ ನೀವು ಎಲ್ಲರ ಜುಟ್ಟನ್ನು ಹಿಡಿದು ಕೆಸರಿನಲ್ಲಿ ಮುಳುಗಿರುವಂತಹ ಎಲ್ಲಾ ವ್ಯಕ್ತಿಗಳನ್ನು ಮೇಲೆ ಎತ್ತುತ್ತೀರಾ. ಜುಟ್ಟನ್ನು ಹಿಡಿದುಕೊಳ್ಳದೇ ಇದ್ದರೆ ಅವರನ್ನು ಮೇಲೆ ಎತ್ತಲು ಬೇರೆ ಯಾವ ಅವಕಾಶವೂ ಇಲ್ಲ. ಏಕೆಂದರೆ ಕುತ್ತಿಗೆಯವರೆಗೂ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅಂದ ಮೇಲೆ ಜುಟ್ಟನ್ನು ಹಿಡಿದುಕೊಳ್ಳುವುದು ಸಹಜ ಆಗಿದೆ.
ಕೆಸರಿನಿಂದ ಅನ್ಯರನ್ನು ಮೇಲೆ ಎತ್ತುವುದಕ್ಕೋಸ್ಕರ ಜುಟ್ಟನ್ನೇ ಹಿಡಿದುಕೊಳ್ಳಬೇಕಾಗುತ್ತದೆ. ಎಲ್ಲರೂ ಕೆಸರಿನಲ್ಲಿ ಹೇಗೆ ಸಿಕ್ಕಿ ಹಾಕಿಕೊಂಡಿದ್ದಾರೆ ನೋಡಿ. ವಿಕಾರ ಅನ್ನುವ ಕೆಸರಿನಲ್ಲಿ ಎಲ್ಲರೂ ಹೇಗೆ ಸಿಕ್ಕಿ ಹಾಕಿಕೊಂಡಿದ್ದಾರೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಇದು ಭಕ್ತಿಯ ರಾಜ್ಯ ಆಗಿದೆ. ನೀವೀಗ ಹೇಳುತ್ತೀರಾ, ಪರಮಾತ್ಮ ತಂದೆ, ಕಲ್ಪದ ಮೊದಲೂ ಕೂಡ ನಾವು ನಿಮ್ಮ ಬಳಿ ಬಂದಿದ್ದೆವು, ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಕಲ್ಪದ ಮೊದಲೂ ಕೂಡ ನಿಮ್ಮ ಬಳಿ ಬಂದಿದ್ದೆವು. ಲಕ್ಷ್ಮೀನಾರಾಯಣರ ಮಂದಿರವನ್ನು ಬಲೆ ನಿರ್ಮಾಣ ಮಾಡುತ್ತಾರೆ. ಆದರೆ ಈ ಲಕ್ಷ್ಮೀನಾರಾಯಣರು ಯಾರು, ಇವರು ಹೇಗೆ ವಿಶ್ವಕ್ಕೆ ಮಾಲೀಕರಾದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವೀಗ ಎಷ್ಟೊಂದು ತಿಳುವಳಿಕೆ ಉಳ್ಳವರಾಗಿದ್ದೀರಾ. ನಿಮಗೆ ಗೊತ್ತಿದೆ ಈ ಲಕ್ಷ್ಮೀನಾರಾಯಣರು ಹೇಗೆ ರಾಜ್ಯಭಾಗ್ಯವನ್ನು ಪಡೆದುಕೊಂಡರು, ಪುನಃ ಇವರು ಹೇಗೆ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಬಿರ್ಲಾ ಮುಂತಾದವರು ಲಕ್ಷ್ಮೀನಾರಾಯಣರ ಎಷ್ಟೊಂದು ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಆ ಮಂದಿರದಲ್ಲಿ ಲಕ್ಷ್ಮೀನಾರಾಯಣರ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಅಂದರೆ ದೇವತೆಗಳ ಮೂರ್ತಿಯ ಗೊಂಬೆಯನ್ನು ನಿರ್ಮಾಣ ಮಾಡುತ್ತಾರೆ. ಅವರು ಮೊದಲು ಸಣ್ಣ ಸಣ್ಣ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ, ನಂತರ ದೊಡ್ಡ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ದೇವತೆಗಳ ಚಿತ್ರವನ್ನು ನಿರ್ಮಾಣ ಮಾಡಿ ಆ ಚಿತ್ರದ ಪೂಜೆಯನ್ನು ಮಾಡುತ್ತಾರೆ. ಆದರೆ ಯಾವ ದೇವತೆಗಳನ್ನು ಪೂಜೆ ಮಾಡುತ್ತಿದ್ದಾರೋ ಆ ದೇವತೆಗಳ ಕರ್ತವ್ಯದ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಕರ್ತವ್ಯದ ಬಗ್ಗೆ ಅರ್ಥ ಮಾಡಿಕೊಳ್ಳದೆ ಕೇವಲ ಪೂಜೆಯನ್ನು ಮಾಡುವುದು ಗೊಂಬೆಗಳ ಪೂಜೆ ಆಗಿಬಿಡುತ್ತದೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಎಷ್ಟೊಂದು ಶ್ರೀಮಂತರನ್ನಾಗಿ ಮಾಡಿದ್ದರು. ಈಗ ನಾವು ಎಷ್ಟೊಂದು ಕಂಗಾಲಾಗಿದ್ದೇವೆ. ಯಾರು ಪೂಜ್ಯರಾಗಿದ್ದರು ಈಗ ಅವರೇ ಪೂಜಾರಿಗಳಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಪರಮಾತ್ಮ ತಂದೆಗೆ ಹೇಳುತ್ತಾರೆ, ನೀವೇ ಪೂಜ್ಯರು, ನೀವೇ ಪೂಜಾರಿಗಳು, ನೀವೇ ನಮಗೆ ಸುಖವನ್ನು ನೀಡುತ್ತೀರಾ, ನೀವೇ ದುಃಖವನ್ನು ನೀಡುತ್ತೀರಾ ಎಂದು ಮನುಷ್ಯರು ಹೇಳುತ್ತಾರೆ. ಎಲ್ಲವನ್ನು ನೀವೇ ಮಾಡುತ್ತೀರಾ ಎಂದು ಪರಮಾತ್ಮ ತಂದೆಗೆ ಹೇಳುತ್ತಾರೆ. ಕೇವಲ ಅದೇ ನಶೆಯಲ್ಲೇ ಮನುಷ್ಯರು ಸ್ಥಿತಾಗಿ ಬಿಡುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ, ಆತ್ಮ ನಿರ್ಲೇಪ ಆಗಿದೆ, ಪಾಪ ಪುಣ್ಯ ಆತ್ಮಕ್ಕೆ ಅಂಟುವುದಿಲ್ಲ. ಆದ್ದರಿಂದ ನೀವು ಏನನ್ನು ಬೇಕಾದರೂ ತಿನ್ನಬಹುದು, ಏನನ್ನು ಬೇಕಾದರೂ ಕುಡಿಯಬಹುದು, ಏನನ್ನಾದರೂ ತಿಂದು ಏನನ್ನಾದರೂ ಕುಡಿದು ನೀವು ಖುಷಿಯಲ್ಲಿ ಇರಿ. ಏಕೆಂದರೆ ಪಾಪ ಪುಣ್ಯ ಶರೀರಕ್ಕೆ ಅಂಟುತ್ತದೆ. ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿದರೆ ಶರೀರ ಶುದ್ಧ ಆಗುತ್ತದೆ ಎಂದು ಜನ ಹೇಳುತ್ತಾರೆ. ಆದ್ದರಿಂದ ಏನನ್ನು ತಿನ್ನಬೇಕು ಎಂದು ನಿಮಗೆ ಸಂಕಲ್ಪ ಬರುತ್ತದೆಯೋ ಅದನ್ನು ತಿನ್ನಿ ಎಂದು ಹೇಳುತ್ತಾರೆ. ಈ ಕಲಿಯುಗದಲ್ಲಿ ಎಂತೆಂತಹ ಫ್ಯಾಷನ್ ಹುಟ್ಟಿಕೊಂಡಿದೆ.
ಕೇವಲ ಯಾರಾದರೂ ಒಂದು ಪದ್ಧತಿಯನ್ನು ನಡೆಸಿದರೆ ಎಲ್ಲರೂ ಅದೇ ಪದ್ಧತಿಯಂತೆ ನಡೆಯಲು ಪ್ರಾರಂಭ ಮಾಡುತ್ತಾರೆ. ಯಾರಾದರೂ ಒಂದು ಹೊಸ ಪದ್ಧತಿಯನ್ನು ರೂಪಿಸಿದರೆ ಎಲ್ಲರೂ ಆ ಪದ್ಧತಿಯಂತೆ ನಡೆದುಕೊಳ್ಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಈ ವಿಷದ ಸಾಗರದಿಂದ ಈಗ ಶಿವಾಲಯಕ್ಕೆ ನಡೆಯಿರಿ. ಸತ್ಯುಗಕ್ಕೆ ಕ್ಷೀರ ಸಾಗರ ಎಂದು ಕರೆಯಲಾಗುತ್ತದೆ. ಈ ಕಲಿಯುಗ ವಿಷದ ಸಾಗರ ಆಗಿದೆ. ನಿಮಗೆ ಗೊತ್ತಿದೆ, ನಾವೇ 84 ಜನ್ಮವನ್ನು ಪಡೆದುಕೊಂಡು ಪತಿತರಾಗಿದ್ದೇವೆ. ಪತಿತ ಪಾವನ ಆದಂತಹ ಪರಮಾತ್ಮ ತಂದೆಯನ್ನು ನಾವೀಗ ಕೂಗಿ ಕರೆಯುತ್ತಿದ್ದೇವೆ. ಮನುಷ್ಯರಿಗೆ ಜ್ಞಾನ ಸಹಜವಾಗಿ ಅರ್ಥ ಆಗಬೇಕು. ಅದಕ್ಕೋಸ್ಕರ ಚಿತ್ರದ ಮೂಲಕ ನೀವು ಜ್ಞಾನವನ್ನು ತಿಳಿಸುತ್ತೀರಾ. ಏಣಿಯ ಚಿತ್ರದಲ್ಲಿ ಸಂಪೂರ್ಣ 84 ಜನ್ಮದ ಕಥೆ ಇದೆ. ಇಷ್ಟು ಸಹಜವಾದ ಜ್ಞಾನದ ಮಾತನ್ನು ನಿಮಗೆ ಅನ್ಯರಿಗೆ ತಿಳಿಸಲು ಸಾಧ್ಯ ಆಗುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಇವರು ಸಂಪೂರ್ಣ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿಲ್ಲ, ಇವರು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುತ್ತಿಲ್ಲ. ಈಗ ನೀವು ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಾದ ನಿಮ್ಮ ಕರ್ತವ್ಯ ಆಗಿದೆ ಭ್ರಮರಿಯಂತೆ ಕೀಟಗಳನ್ನು ಕರೆದುಕೊಂಡು ಬಂದು ಆ ಕೀಟಗಳಿಗೆ ಬೂಬು ಮಾಡಿ ಆ ಕೀಟಗಳನ್ನು ನಿಮ್ಮ ಸಮಾನ ಮಾಡಿಕೊಳ್ಳುವುದು ನಿಮ್ಮ ಕರ್ತವ್ಯ ಆಗಿದೆ. ಮತ್ತು ಸರ್ಪದಂತೆ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುವುದು ನಿಮ್ಮ ಪುರುಷಾರ್ಥ ಆಗಿದೆ. ನಿಮಗೆ ಗೊತ್ತಿದೆ, ಈಗ ಈ ಹಳೆಯ ಶರೀರ ಸವೆದು ಹೋಗಿದೆ, ಹಳೆಯ ಶರೀರ ಈಗ ಕೊಳೆತು ಹೋಗಿದೆ. ಅಂದ ಮೇಲೆ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಬೇಕು. ಈ ಜಗತ್ತೂ ಕೂಡ ಹಳೆಯ ಜಗತ್ತಾಗಿದೆ, ಈ ಶರೀರ ಕೂಡ ಹಳೆಯ ಶರೀರ ಆಗಿದೆ. ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ನಾವು ಹೊಸ ಜಗತ್ತಿಗೆ ಹೋಗಬೇಕು. ನಮ್ಮ ಈ ಶಿಕ್ಷಣ ಹೊಸ ಜಗತ್ತಿಗೋಸ್ಕರ ಆಗಿದೆ. ಸ್ವರ್ಗಕ್ಕೋಸ್ಕರ, ಹೊಸ ಜಗತ್ತಿಗೋಸ್ಕರ ನಾವು ಈ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಅಂದ ಮೇಲೆ ಈ ಹಳೆಯ ಜಗತ್ತು ಸಮಾಪ್ತಿಯಾಗಲೇಬೇಕು. ಸಮುದ್ರದಿಂದ ಉಕ್ಕಿ ಬರುವಂತಹ ಒಂದೇ ಒಂದು ಅಲೆ ಎಲ್ಲವನ್ನೂ ಏರುಪೇರು ಮಾಡಿಬಿಡುತ್ತದೆ. ಸಮುದ್ರದಿಂದ ಉಕ್ಕಿ ಬರುವಂತಹ ಒಂದೇ ಅಲೆಯ ಮೂಲಕ ಎಲ್ಲವೂ ಏರುಪೇರಾಗಿ ಬಿಡುತ್ತದೆ. ವಿನಾಶ ಅಂತೂ ಆಗಲೇಬೇಕು. ಪ್ರಾಕೃತಿಕ ವಿಕೋಪ ಯಾರನ್ನೂ ಕೂಡ ಬಿಡುವುದಿಲ್ಲ. ಪ್ರಾಕೃತಿಕ ವಿಕೋಪ ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆಂತರ್ಯದಲ್ಲಿ ಈರ್ಷೆ ಮುಂತಾದ ಹಳೆಯ ಅಭ್ಯಾಸ ಇದ್ದರೆ ಈರ್ಷೆ ಮುಂತಾದ ಹಳೆಯ ಕೆಟ್ಟ ಗುಣವನ್ನು ತ್ಯಾಗ ಮಾಡಿ ಪರಸ್ಪರ ಬಹಳ ಪ್ರೀತಿಯಿಂದ ಒಟ್ಟಿಗೆ ಸೇರಿ ಪ್ರೀತಿಯಿಂದ ಜೀವನವನ್ನು ನಡೆಸಬೇಕು. ಈರ್ಷೆಗೆ ವಶಾಗಿ ಶಿಕ್ಷಣವನ್ನು ಕಲಿಯುವುದನ್ನು ಬಿಡಬಾರದು. ಸೆಕೆಂಡ್ ಪಾಯಿಂಟ್, ಈ ಹಳೆಯ ಕೊಳೆತು ಹೋದಂತಹ ಶರೀರದ ಅಭಿಮಾನವನ್ನು ತ್ಯಾಗ ಮಾಡಬೇಕು. ಸವಿದು ಹೋದಂತಹ ಈ ಹಳೆಯ ಶರೀರದ ಅಭಿಮಾನವನ್ನು ತ್ಯಾಗ ಮಾಡಬೇಕು. ಭ್ರಮರಿಯಂತೆ ಜ್ಞಾನದ ಬೂಬು ಮಾಡಿ ಕೀಟಗಳನ್ನು ನಿಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ಮಾಡಬೇಕು. ಈ ಆತ್ಮಿಕ ಉದ್ಯೋಗದಲ್ಲೇ ತೊಡಗಿ ಬಿಡಬೇಕು. ಇಂದಿನ ವರದಾನ ಆಗಿದೆ ಮನಸ್ಸಿನ ಬಂಧನದಿಂದ ಮುಕ್ತಾಗಿ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುವಂತಹ ಮುಕ್ತಿದಾತ ಆಗಿ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಟವನ್ನು ಆಡುವುದೇ ಈ ಸಂಗಮ ಯುಗದ ಬ್ರಾಹ್ಮಣರ ವಿಶೇಷತೆಯಾಗಿದೆ. ಆದರೆ ಮನಸ್ಸಿನ ಸಂಕಲ್ಪದ ಬಂಧನ ಆಂತರಿಕ ಖುಷಿಯ ಅನುಭವವನ್ನು ಮಾಡಲು ಬಿಡುವುದಿಲ್ಲ, ಅಥವಾ ಮನಸ್ಸಿನ ಸಂಕಲ್ಪದ ಬಂಧನ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡಲು ಬಿಡುವುದಿಲ್ಲ. ವ್ಯರ್ಥ ಸಂಕಲ್ಪಗಳ ಬಂಧನ, ಈರ್ಷ್ಯೆಯ ಬಂಧನ, ಹುಡುಗಾಟಿಕೆಯ ಬಂಧನ, ಆಲಸ್ಯದ ಸಂಕಲ್ಪದ ಬಂಧನದಲ್ಲಿ ಸ್ವಯಂವನ್ನು ಬಂಧಿಸಿಕೊಳ್ಳುವುದೇ ಮನಸ್ಸಿನ ಬಂಧನ ಆಗಿದೆ. ಈ ರೀತಿ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡ ಆತ್ಮರು ಅಭಿಮಾನಕ್ಕೆ ವಶಾಗಿ ಅನ್ಯರ ದೋಷದ ಬಗ್ಗೆ ವಿಚಾರವನ್ನು ಮಾಡುತ್ತಾರೆ, ಅನ್ಯರ ತಪ್ಪಿನ ಬಗ್ಗೆ ವಿಚಾರವನ್ನು ಮಾಡುತ್ತಾರೆ. ಆಗ ಅವರ ಅನುಭವದ ಶಕ್ತಿ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಈ ಸೂಕ್ಷ್ಮ ಬಂಧನದಿಂದ ಸ್ವಯಂ ಮುಕ್ತಾಗಿ ಆಗ ನೀವು ಮುಕ್ತಿದಾತ ಆಗಲು ಸಾಧ್ಯ. ಇಂದಿನ ಶ್ಲೋಗನ್ ಆಗಿದೆ, ನಿಮ್ಮ ಬಳಿ ದುಃಖದ ಅಲೆ ಬರಲೇಬಾರದು, ಅಷ್ಟು ನೀವು ಖುಷಿಯ ಖಜಾನೆಯಿಂದ ಸಂಪನ್ನರಾಗಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪದ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಯಾವುದೇ ಒಂದು ಶ್ರೇಷ್ಠ ಸಂಕಲ್ಪ ಅನ್ನುವ ಬೀಜವನ್ನು ಫಲೀಭೂತ ಮಾಡಿಕೊಳ್ಳಲು ಸಹಜ ಸಾಧನ ಒಂದೇ ಆಗಿದೆ. ಆ ಸಹಜ ಸಾಧನ ಅಂದರೆ ಸದಾ ಬೀಜರೂಪ ಆದಂತಹ ತಂದೆಯ ಮೂಲಕ ಪ್ರತಿಕ್ಷಣ ಸರ್ವಶಕ್ತಿಯ ಬಲವನ್ನು ಪ್ರಾಪ್ತಿ ಮಾಡಿಕೊಂಡು ಬೀಜ ಆದಂತಹ ನಿಮ್ಮಲ್ಲಿ, ಅಂದರೆ ಬೀಜ ಸ್ವರೂಪ ಆದಂತಹ ಆತ್ಮರಾದ ನಿಮ್ಮಲ್ಲಿ ಆ ಸರ್ವಶಕ್ತಿಯ ಬಲವನ್ನು ತುಂಬಿಕೊಳ್ಳುತ್ತಾ ಹೋಗಬೇಕು. ಬೀಜರೂಪ ಸ್ಥಿತಿಯ ಮೂಲಕ ನಿಮ್ಮ ಸಂಕಲ್ಪ ಅನ್ನುವ ಬೀಜ ಸಹಜವಾಗಿ ಫಲೀಭೂತ ಆಗುತ್ತದೆ ಮತ್ತು ನಿಮ್ಮ ಸಂಕಲ್ಪ ಅನ್ನುವ ಬೀಜ ಸ್ವತಃ ಸಹಜವಾಗಿ ವೃದ್ಧಿಯಾಗಿ ಫಲೀಭೂತ ಆಗುತ್ತದೆ. ಸಂಕಲ್ಪದ ಶಕ್ತಿ ಜಮಾ ಆಗುತ್ತದೆ. ಒಳ್ಳೆಯದು. Omshanti.